ಅಪ್. ಈಗ ಕೈ ಓಪನ್ ಇಡಬೇಕು, ಎಲ್ಲ ಕೈ ಓಪನ್ ಇಡಬೇಕು. ಹಿಂಗೆ ಮಾಡಿದ್ರೆ ಕೆಲವೊಂದು ಸಲ ಅಪ್ ಮಾಡಿ ನಿಮ್ಮ ಎದುರುಗಡೆ ಶೋಲ್ಡರ್ ಮೇಲೆ ಬರಬೇಕು. ರೆಡಿ. ಈಗ ಪ್ರತಿದಿನ ಒಂದ್ಸರ್ತಿ ನಾನು ಬೋಧಿಸ್ತೇನೆ ಡೆಮೋ, ಆಮೇಲೆ ರಿಯಲ್ ಆಗಿ ಮುಂದೆ. ಗೃಹ ರಕ್ಷಕ ದಳದ ಸದಸ್ಯನಾಗಿ ಕರ್ನಾಟಕ ಸರ್ಕಾರದಲ್ಲಿ ಸೇವೆಯನ್ನು ಚೆನ್ನಾಗಿ ಮತ್ತು ಯಥಾರ್ಥವಾಗಿ ನಿರ್ವಹಿಸುತ್ತೇನೆಂದು ಮತ್ತು ಶಾಂತಿ ಪಾಲನೆ, ಸಾರ್ವಜನಿಕ ಸುರಕ್ಷತೆಗಾಗಿ ನನಗೆ ವಹಿಸಿಕೊಟ್ಟಿರುವ ಕೆಲಸ ಮತ್ತು ಕಾರ್ಯಗಳನ್ನು ನನ್ನ ಸಾಮರ್ಥ್ಯಕ್ಕನುಸಾರವಾಗಿ ನಿರ್ವಹಿಸುತ್ತೇನೆಂದು ಮತ್ತು ಅಂತ ಸದಸ್ಯನಾಗಿ ಕಾನೂನಿಗನುಸಾರವಾಗಿ ನನ್ನ ಎಲ್ಲ ಕರ್ತವ್ಯಗಳನ್ನು ಪ್ರಾಮಾಣಿಕವಾಗಿ ನಿರ್ವಹಿಸುತ್ತೇನೆಂದು ಸರ್ಕಾರದವರು ಅಥವಾ ನನ್ನ ಹಿರಿಯ ಅಧಿಕಾರಿಗಳು ನನಗೆ ವಹಿಸಿಕೊಟ್ಟಿರುವ ಕರ್ತವ್ಯಗಳನ್ನು ಯಾವುದೇ ಮತೀಯ ಅಥವಾ ರಾಜಕೀಯ ಪಕ್ಷಪಾತವು ಅಡ್ಡ ಬರಲಿಕ್ಕೆ ಅವಕಾಶ ಕೊಡುವುದಿಲ್ಲವೆಂದು ನನ್ನ ನೈಪುಣ್ಯತೆ ಮತ್ತು ತಿಳುವಳಿಕೆ ಪ್ರತಿಜ್ಞಾಪೂರ್ವಕವಾಗಿ ಘೋಷಿಸುತ್ತೇನೆ ಮತ್ತು ಮನಪೂರ್ವಕವಾಗಿ ದೃಢಪಡಿಸುತ್ತೇನೆ. ಜೈ ಹಿಂದ್, ಜೈ ಹಿಂದ್.
Class sit easy. Remove your cap.
Ganapati ಮಹಾಗಣಪತಿ ಮನಸಾ ಸ್ಮರಾಮಿ ಮಹಾಗಣಪತಿ ಮಹಾಗಣಪತಿಂ ಮನಸಾ ಸ್ಮರಾಮಿ. ವಶಿಷ್ಠ ವಾಮದೇವಾದಿವಂದಿತಂ ಮಹಾಗಣಪತಿಂ ಮಹಾದೇವಸುತಂ ಮಹಾದೇವಸುತಂ ಗುರುಗುಹನುತಂ ಮಹಾದೇವಸುತಂ ಗುರುಗುಹನುತಂ ಮಾರಕೋಟಿ ಪ್ರಕಾಶಂ ಶಾಂತಂ ಮಹಾಕಾವ್ಯನಾಟಕದಿಪ್ರಿಯಂ ಮಹಾಕಾವ್ಯನಾಟಕದಿಪ್ರಿಯಂ ಮೂಷಿಕವಾಹನ ಮೋದಕಪ್ರಿಯಂ ಮಹಾಗಣಪತಿಂ ಮಹಾಗಣಪತಿಂ ಮನಸಾ ಸ್ಮರಾಮಿ. ವಶಿಷ್ಠ ವಾಮದೇವಾದಿವಂದಿತಂ.
ಅದೇ ರೀತಿ ಹೆಚ್ಚುವರಿ ಪೊಲೀಸ್ ಅವರು ಕೂಡ ನಮ್ಮೆಲ್ಲರ ಪರವಾಗಿ ಗೌರವವನ್ನು ಸಲ್ಲಿಸ್ತೇವೆ.
ಜಿಲ್ಲಾ ಸಮಾದೇಶರು ಹೂಗುಚ್ಛ ನೀಡುವಂತೆ ಕೋರುತ್ತೇನೆ.
ಅದೇ ರೀತಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಗೃಹರಕ್ಷಕದ ಕಮಾಂಡೆಂಟ್ ಆದಂಥ ಮುರಳಿ ಮೋಹನ್ ಚಿಂತಾರವರು ಅವರು ಕೂಡ ನಮ್ಮೆಲ್ಲರ ಪರವಾಗಿ ಗೌರವವನ್ನು ಸಲ್ಲಿಸ್ತೇವೆ.
ಅವರಿಗೂ ನಮ್ಮ ಜಿಲ್ಲಾ ಬೋಧಕರು ಹೂ ನೀಡಿ ಸ್ವಾಗತಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.
ನಮ್ಮ ಗೃಹರಕ್ಷಕ ದಳದ ಕೇಂದ್ರ ಕಚೇರಿಯಿಂದ ಆಗಮಿಸಿದಂಥ ಇನ್ಸ್ಪೆಕ್ಟರ್ ಆದ ಅವರು ಕೂಡ ನಮ್ಮೆಲ್ಲರ ಪರವಾಗಿ ಗೌರವವನ್ನು ಸಲ್ಲಿಸ್ತೇನೆ.
ಅವರಿಗೆ ಚಂದ್ರಶೇಖರ್ ಅವರು
ಹಾಗೂ ಇವತ್ತಿನ ಕಾರ್ಯಕ್ರಮ
ಆರೋಗ್ಯಂ ಧನ ಸಂಪದಃ ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನ ಸಂಪದಃ ಶತ್ರುಬುದ್ಧಿ ವಿನಾಶಾಯ ದೀಪಂ ಜ್ಯೋತಿರ್ನಮೋಸ್ತುತೆ ದೀಪಂ ಜ್ಯೋತಿರ್ನಮೋಸ್ತುತೆ ದೀಪಂ ಜ್ಯೋತಿನ್ ಪರಬ್ರಹ್ಮ ದೀಪಂ ಜ್ಯೋತಿರ್ಜನಾರ್ದನಃ ದೀಪೋ ಹರತು ಮೇ ಪಾಪಂ ದೀಪಂ ಜ್ಯೋತಿರ್ನಮೋಸ್ತುತೆ. ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನ ಸಂಪದಃ.
Ready up, ready up.
ನಾನು ಪ್ರಮಾಣ ಮಾಡಿ ಹೇಳುವುದೇನೆಂದರೆ, ಯಾವುದೇ ಸಂದರ್ಭದಲ್ಲಿ ಭಾರತದ ಸಂವಿಧಾನಕ್ಕೆ ಅನುಗುಣವಾಗಿ ನನ್ನ ಕರ್ತವ್ಯಗಳನ್ನು ನಿರ್ಭಯದಿಂದ, ನಿಷ್ಪಕ್ಷಪಾತವಾಗಿ, ದಕ್ಷತೆಯಿಂದ ನಿರ್ವಹ ಮತ್ತು ಆಸ್ತಿಗಳಿಗೆ ರಕ್ಷಣೆ ನೀಡುವಲ್ಲಿ ನನ್ನ ಶಕ್ತಿಯಾನುಸಾರ ಶ್ರಮಿಸುತ್ತೇನೆ ಎಂದು ಪ್ರಮಾಣಪೂರ್ವಕವಾಗಿ ಘೋಷಿಸುತ್ತೇನೆ. ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್.
ವಾರ್ಷಿಕ ವರದಿ ದಕ್ಷಿಣ ಕನ್ನಡ ಜಿಲ್ಲಾ ಗೃಹರಕ್ಷಕ ದಳದ ಸಮಾದೇಷ್ಟರು ಇವರಿಂದ.
ದಕ್ಷಿಣ ಕನ್ನಡ ಜಿಲ್ಲಾ ಗೃಹರಕ್ಷಕ ದಳದ ಸಮಾದೇಷ್ಟನ ನೆಲೆಯಲ್ಲಿ 2024ನೇ ಇಸವಿಯ ವಾರ್ಷಿಕ ವರದಿಯನ್ನು ವಾಚಿಸಲು ಹೆಮ್ಮೆ ಪಡುತ್ತೇನೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಗೃಹರಕ್ಷಕ ಇಲಾಖೆ 1963ರಲ್ಲಿ ಪ್ರಾರಂಭಗೊಂಡು ಡಾಕ್ಟರ್ MV ಶೆಟ್ಟಿಯವರು ಪ್ರಥಮ ಜಿಲ್ಲಾ ಕಮಾಂಡೆಂಟ್ ಆಗಿ ಕೆಲಸ ನಿರ್ವಹಿಸಿದ್ದರು. ಆ ನಂತರದಲ್ಲಿ ಇಲ್ಲಿಯವರೆಗೆ Shri Bindusara Shetty, doctor Aroor Bhaskar Rao, doctor Vidyadhara Shetty, doctor Shivaprasad Rai, Shri Suresh, Shri Dharmaiah, Shri Siddaramappa, Shri Dilip, Shri TP Shivakumar ಹೀಗೆ ಅನೇಕ ಗಣ್ಯರು ಗೌರವಾನ್ವಿತ ಕಮಾಂಡೆಂಟರಾಗಿ ಸೇವೆ ಸಲ್ಲಿಸಿದ್ದು, ಪ್ರಸಕ್ತ ನಾನು ಡಾಕ್ಟರ್ ಮುರಳಿ ಮೋಹನ್ ಚುಂತಾರು 6/1/2015ರಿಂದ ದಕ್ಷಿಣ ಕನ್ನಡ ಜಿಲ್ಲೆಯ ಗೃಹರಕ್ಷಕ ದಳದ ಸಮಾದೇಷ್ಟನಾಗಿ ಕಳೆದ 10 ವರ್ಷಗಳಿಂದ ಕೆಲಸ ನಿರ್ವಹಿಸ್ತಾ ಇದ್ದೇನೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 1000 ಗೃಹರಕ್ಷಕರ ಸಂಖ್ಯಾಬಲವಿದ್ದು, ಒಟ್ಟು 15 ಘಟಕಗಳು ಇದ್ದು, ಅದರಲ್ಲಿ 5 ತಾಲೂಕು ಘಟಕ ಮತ್ತು 10 ಉಪಘಟಕಗಳು ಕೆಲಸ ನಿರ್ವಹಿಸ್ತಾ ಇದೆ. ಪ್ರಸ್ತುತ ಕರಾವಳಿ ಕಾವಲು ಪಡೆ ಹೊರತುಪಡಿಸಿ 684 ಗೃಹರಕ್ಷಕರ ಸಂಖ್ಯಾಬಲವಿರುತ್ತದೆ. ಬಂದೋಬಸ್ತ್ ಕರ್ತವ್ಯಗಳು: ಪೊಲೀಸ್ ಆಯುಕ್ತರು ಮತ್ತು ಪೊಲೀಸ್ ಅಧೀಕ್ಷಕರ ಸೂಚನೆಯಂತೆ ಕೃಷ್ಣಾಷ್ಟಮಿ, ಬಕ್ರೀದ್, ರಂಜಾನ್, ಗಣೇಶ ಚತುರ್ಥಿ, ದಸರಾ, ಈದ್ ಮಿಲಾದ್, ಧರ್ಮಸ್ಥಳ ಲಕ್ಷದೀಪೋತ್ಸವ, ಷಷ್ಠಿ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ಷಷ್ಠಿ ಮಹೋತ್ಸವ, ಮಾನ್ಯ ಮುಖ್ಯಮಂತ್ರಿಯವರ ಭೇಟಿ, ಸಾಗರ ಕವಚ, ವಿಧಾನಸಭಾ ಚುನಾವಣಾ ಬಂದೋಬಸ್ತ್ ಎಲ್ಲ ಕರ್ತವ್ಯಗಳನ್ನು ನಮ್ಮ ಗೃಹರಕ್ಷಕರು ಪ್ರಾಮಾಣಿಕವಾಗಿ ನಿರ್ವಹಿಸಿರುತ್ತಾರೆ. ಜಿಲ್ಲಾಧಿಕಾರಿಯವರ ಸೂಚನೆಯಂತೆ ಜೂನ್, ಜುಲೈ, ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳುಗಳಲ್ಲಿ ಪ್ರವಾಹ ರಕ್ಷಣಾ ಕರ್ತವ್ಯಕ್ಕೆ ಮಂಗಳೂರಿನ ಬೀಚ್ಗಳಲ್ಲಿ ಕೆಲಸವನ್ನು ನಿರ್ವಹಿಸಿರುತ್ತಾರೆ. ಅದೇ ರೀತಿ ಗೃಹರಕ್ಷಕ ಮತ್ತು ಪೌರರಕ್ಷಣಾ ಅಕಾಡೆಮಿ ಬೆಂಗಳೂರಿನಲ್ಲಿ ವಿವಿಧ ತರಬೇತಿಗಳಿಗೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಗೃಹರಕ್ಷಕರು ಭಾಗವಹಿಸಿರುತ್ತಾರೆ. ನಿರಂತರವಾಗಿ ಅವರಿಗೆ ತರಬೇತಿಯನ್ನು ನೀಡಲಾಗುತ್ತಿದೆ. ಅಧಿಕಾರಿಗಳ ತರಬೇತಿ, ಪ್ರಥಮ ಚಿಕಿತ್ಸೆ, ಅಗ್ನಿಶಮನ ತರಬೇತಿ, ನಿಸ್ತಂತು ಚಾಲನಾ ತರಬೇತಿ, ಪುನರ್ಮನನ ತರಬೇತಿ ಹಾಗೂ ಎಲ್ಲ ರೀತಿಯ ತರಬೇತಿಗಳಿಗೆ ನಮ್ಮ ಗೃಹರಕ್ಷಕರು ತೊಡಗಿಸಿಕೊಂಡಿದ್ದಾರೆ ಮತ್ತು ನಿರಂತರವಾಗಿ ಕಲಿಕೆಯನ್ನು ಮುಂದುವರಿಸಿರುತ್ತಾರೆ. ಎಲ್ಲರಿಗೂ ಮೂಲ ತರಬೇತಿಯನ್ನು ನೀಡಲಾಗಿದ್ದು, ಎಲ್ಲ ಗೃಹರಕ್ಷಕರು ಅತ್ಯಂತ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಕೆಲಸ ನಿರ್ವಹಿಸುತ್ತಿದ್ದಾರೆ.
ಗೃಹರಕ್ಷಕರ ಅಧಿಕಾರಿಗಳ ತರಬೇತಿಯಲ್ಲಿ ಸಂತೋಷ್ ಸಲ್ಡಾನ ಮೆಟಲ್ ನಂಬರ್ 12 ಇವರು ರಾಜ್ಯ ಮಟ್ಟದಲ್ಲಿ ಚಿನ್ನದ ಪದಕವನ್ನು ಗೆದ್ದಿರುತ್ತಾರೆ. ಅದೇ ರೀತಿ ಡಾಕ್ಟರ್ ಮುರಳಿ ಮೋಹನ್ ಚೂಂತಾರು ಸಮಾದೇಷ್ಟರು ಇವರಿಗೆ 2024ನೇ ಸಾಲಿನ ರಾಷ್ಟ್ರಪತಿಗಳ ವಿಶಿಷ್ಟ ಸೇವಾ ಪದಕ ದೊರಕಿರುತ್ತದೆ. ಶ್ರೀ ಜಗನ್ನಾಥ್ ಸೆಕ್ಷನ್ ಲೀಡರ್ ಪುತ್ತೂರು ಘಟಕ ಇವರಿಗೆ 2023ನೇ ಸಾಲಿನ ಮುಖ್ಯಮಂತ್ರಿಗಳ ಚಿನ್ನದ ಪದಕ ಲಭಿಸಿರುತ್ತದೆ. ಅದೇ ರೀತಿ ಹಲವಾರು ಗೃಹರಕ್ಷಕರನ್ನು ನಾವು ಗುರುತಿಸಿದ್ದೇವೆ, ಗೌರವಿಸಿದ್ದೇವೆ. ಉಳ್ಳಾಳ ಘಟಕದ ಸಂತೋಷ್ ಸಲ್ಡಾನ ಮತ್ತು ರಸ್ತೆ ಸಪ್ತಾಹದ ಅಂಗವಾಗಿ ಮಂಗಳೂರು ಘಟಕದ ರಾಜೇಶ್ ಗಟ್ಟಿ ಮತ್ತು ಗೃಹರಕ್ಷಕಿ ಬಬಿತಾ ಇವರನ್ನು ಸನ್ಮಾನಿಸಿರುತ್ತೇವೆ. ಅದೇ ರೀತಿ ನವರಾತ್ರಿ ಹಬ್ಬದ ಸಂದರ್ಭದಲ್ಲಿ 9 ಮಹಿಳಾ ಗೃಹರಕ್ಷಕಿಯರನ್ನು ನಾವು ಗುರುತಿಸಿ ಗೌರವಿಸಿರುತ್ತೇವೆ. 2024ನೇ ವರ್ಷದಲ್ಲಿ ಮಂಗಳೂರು ಘಟಕದ ಗೃಹರಕ್ಷಕ ಶ್ರೀ ಪುರುಷೋತ್ತಮ ಮತ್ತು ಪಣಂಬೂರು ಘಟಕದ ಶ್ರೀ ಪ್ರಕಾಶ್ ಅವರು ಮೃತ ಹೊಂದಿರುತ್ತಾರೆ. ಅವರಿಗೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಶ್ರದ್ಧಾಂಜಲಿ ಸಭೆ ನಡೆಸಿರುತ್ತೇವೆ. ಇವತ್ತು ಸಹ ಅವರ ಕುಟುಂಬದವರಿಗೆ ಈ ಸಾವಿನ ನೋವನ್ನು ಭರಿಸಲಿಕ್ಕೆ ಶಕ್ತಿ ನೀಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥಿಸುತ್ತೇನೆ. ಇನ್ನು ಸಾಮಾಜಿಕ ಕಾರ್ಯಗಳು 16/1/2024ರಂದು ದಕ್ಷಿಣ ಕನ್ನಡ ಜಿಲ್ಲಾ ಗೃಹರಕ್ಷಕ ದಳದ ವತಿಯಿಂದ ರಸ್ತೆ ಸುರಕ್ಷಾ ಸಪ್ತಾಹ ಅಂಗವಾಗಿ ಕೆಂಪು ಗುಲಾಬಿ ಕ್ಯಾಂಪೇನ್ ಮಾಡಿ ಜನರಲ್ಲಿ ರಸ್ತೆ ಸುರಕ್ಷತೆ ಬಗ್ಗೆ ಜಾಗೃತಿಯನ್ನು ಮೂಡಿಸಲಾಯಿತು. ಗೃಹರಕ್ಷಕರಿಗೆ 13/2/2024ರಂದು ಬೇಸಿಕ್ ಲೈಫ್ ಸಪೋರ್ಟ್ ಅಂದರೆ ಹೃದಯ ಪುನಶ್ಚೇತನ ಕೌಶಲ್ಯ ಶಿಬಿರವನ್ನು ನಡೆಸಿರುತ್ತೇವೆ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸುಮಾರು 200 ಜನರಿಗೆ ಈ ಬೇಸಿಕ್ ಲೈಫ್ ಸಪೋರ್ಟ್ ತರಬೇತಿಯನ್ನು ನೀಡಲಾಗಿದೆ. ಅದರ ಜೊತೆಗೆ ಪ್ರಥಮ ಚಿಕಿತ್ಸೆ ತರಬೇತಿಯನ್ನು ಸಹ ಡಾಕ್ಟರ್ ರಾಮಚಂದ್ರ ಭಟ್ ಅವರು ನೀಡಿರುತ್ತಾರೆ. 100ಕ್ಕೂ ಹೆಚ್ಚು ಗೃಹರಕ್ಷಕರು ಪ್ರಥಮ ಚಿಕಿತ್ಸೆಯ ಕೌಶಲ್ಯವನ್ನು ಹೊಂದಿರುತ್ತಾರೆ. ಪಣಂಬೂರು ಕಡಲ ತೀರದಲ್ಲಿ ಹಲವಾರು ಬಾರಿ, ಮಂಗಳೂರಿನ ಎಲ್ಲ ಕಡಲ ತೀರದಲ್ಲಿ ಸುಮಾರು 50ಕ್ಕೂ ಹೆಚ್ಚು ಬಾರಿ ಕಡಲ ತೀರದ ಸ್ವಚ್ಛತಾ ಅಭಿಯಾನವನ್ನು ನಡೆಸಿರುತ್ತೇವೆ. ಗೃಹರಕ್ಷಕರಿಗೆ ಒಂದು ಗಿಡ ಎಂಬ ನೆಲೆಯಲ್ಲಿ ಸುಮಾರು ಕಳೆದ 10 ವರ್ಷಗಳಿಂದ ಸುಮಾರು ಒಂದು 2000ಕ್ಕೂ ಹೆಚ್ಚು ಗಿಡವನ್ನು ನಾವು ನೆಟ್ಟು ಅದನ್ನು ಬೆಳೆಸಿರುತ್ತೇವೆ. ಉಚಿತ ಪ್ರತಿ ಬಾರಿಯೂ ವನ ಮಹೋತ್ಸವ ಆದಾಗ ಜೂನ್ 5ರಂದು ಎಲ್ಲ ಗೃಹರಕ್ಷಕರಿಗೆ ಅರಣ್ಯ ಇಲಾಖೆಯ ಸಹಕಾರದೊಂದಿಗೆ ಉಚಿತ ಗಿಡ ವಿತರಣೆ ಮಾಡಿರುತ್ತೇವೆ. ನಗದು ಬಹುಮಾನ ಪುರಸ್ಕೃತರು: ಉಪ್ಪಿನಂಗಡಿಯಲ್ಲಿ ನೀರಿನಲ್ಲಿ ಕೊಚ್ಚಿ ಹೋಗುತ್ತಿದ್ದ ದನವನ್ನು ರಕ್ಷಿಸಿದ, ಪ್ರವಾಹ ರಕ್ಷಣಾ ಕರ್ತವ್ಯ ನಿರ್ವಹಿಸಿದ ಗೃಹರಕ್ಷಕರಿಗೆ ಕೇಂದ್ರ ಕಚೇರಿಯಿಂದ ನಗದು ಬಹುಮಾನ ನೀಡಲಾಗಿದೆ. ಉತ್ತಮ ಪ್ರವಾಹ ರಕ್ಷಣಾ ಕರ್ತವ್ಯ ನಿರ್ವಹಿಸಿದ 15 ಗೃಹರಕ್ಷಕರಿಗೆ ಕೇಂದ್ರ ಕಚೇರಿಯಿಂದ ನಗದು ಬಹುಮಾನ ನೀಡಲಾಗಿದೆ. ಒಟ್ಟಿನಲ್ಲಿ ಗೃಹರಕ್ಷಕ ಸಂಸ್ಥೆ ಒಂದು ನಿಷ್ಕಾಮ ಸೇವೆ ನೀಡುವ ಸಂಸ್ಥೆಯಾಗಿದ್ದು, ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಗೃಹರಕ್ಷಕ ದಳಕ್ಕೆ ಸೇರಿ ದೇಶ ಸೇವೆಯಲ್ಲಿ ಭಾಗಿಗಳಾಗಬೇಕೆಂದು ತಮ್ಮೆಲ್ಲರಲ್ಲಿ ನಾನು ಮಗದೊಮ್ಮೆ ವಿನಂತಿಸುತ್ತೇನೆ. ಜೈ ಹಿಂದ್.
ರಕ್ಷಕ ದಳದ ದಿನಾಚರಣೆಯಂದು ಸಲ್ಲಿಸುವುದು ವಾಡಿಕೆಯಾಗಿರುತ್ತದೆ. ಆದುದರಿಂದ ಪ್ರಸ್ತುತ ಸಾಲಿನಲ್ಲಿ ಶ್ರೀ ಪುರುಷೋತ್ತಮ್ ಮತ್ತು ಓಂ ಶಾಂತಿ ಶಾಂತಿ ಶಾಂತಿ.
ತಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಡಿಸೆಂಬರ್ 6ನೇ ತಾರೀಕು ಇಡೀ ಭಾರತ ದೇಶಾದ್ಯಂತ ನಮ್ಮ ಗೃಹ ರಕ್ಷಕ ದಿನಾಚರಣೆಯನ್ನು ಆಚರಣೆ ಮಾಡತಕ್ಕಂಥ ಸುಸಂದರ್ಭದಲ್ಲಿ ಬಹುಶಃ ನಿಮ್ಮೆಲ್ಲರೂ ಕೂಡ ಆ ದಿನಾಚರಣೆಯ ಶುಭಾಶಯಗಳನ್ನು ಪ್ರಥಮತವಾಗಿ ಎಲ್ಲರಿಗೂ ಕೂಡ ಕೋರುತ್ತಾ, ಬಹುಶಃ ಪ್ರತಿ ವರ್ಷದಂತೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೂಡ ಜಿಲ್ಲಾ ಗೃಹ ರಕ್ಷಕ ಕೇಂದ್ರ ಜಿಲ್ಲಾ ಕೇಂದ್ರ ಕಚೇರಿಯ ಸಹಭಾಗಿತ್ವ ನೀಡತಕ್ಕಂಥ ಉತ್ತಮ ಯಕ್ಷಗಾನ ಕಲಾವಿದರು ಹೌದು ಆಗಿರುವ ಇವರು ಬಣ್ಣದ ವೇಷಧಾರಿಯಾಗಿ ಶ್ರೀ ಅಂಶಿಕಾ ಹಾಗೂ ಪುತ್ರ ಚಿರಂತ್ ಅವರೊಂದಿಗೆ ಬೊಲ್ಲುಗುಡ್ಡೆಯಲ್ಲಿ ನೆಲೆಸಿರುತ್ತಾರೆ. ಗೃಹ ರಕ್ಷಕ ದಳದ ಉಪ್ಪಿನಂಗಡಿ ಘಟಕದ ನಿರ್ವಹಿಸಿರುತ್ತಾರೆ. ಇವರ ಈ ಸಾಧನೆಯನ್ನು ಪರಿಗಣಿಸಿ ಈ ಶುಭ ದಿನದಂದು ಇಲಾಖಾ ವತಿಯಿಂದ ಆತ್ಮೀಯವಾದಂತಹ ಸನ್ಮಾನ ಮಾಡಲಾಗುತ್ತದೆ ಸರ್. ಮೆಟಲ್ ಸಂಖ್ಯೆ 483. ಇವರು ಪ್ರಸ್ತುತ ದಕ್ಷಿಣ ಕನ್ನಡ ಜಿಲ್ಲಾ ಗೃಹ ರಕ್ಷಕ ದಳದ ಕಡಬ ಘಟಕದ ಸದಸ್ಯರಾಗಿರುತ್ತಾರೆ. 1997ರಲ್ಲಿ ಚಿಕಿತ್ಸೆ ಪುನರ್ಮನನ ತರಬೇತಿಯನ್ನು ಯಶಸ್ವಿಯಾಗಿ ಪೂರೈಸಿ ಮತ್ತು 2019ರಲ್ಲಿ ನಡೆದ ಲೋಕಸಭಾ ಚುನಾವಣೆಯಲ್ಲಿ ಯಾವುದೇ ಅಹಿತರ ಘಟನೆ ಆಗದಂತೆ ಕಾನೂನು ಸುವ್ಯವಸ್ಥೆ ಕರ್ತವ್ಯ ಅಲ್ಲದೆ ವಿಧಾನಸಭೆಯ ಚುನಾವಣಾ ಕರ್ತವ್ಯಕ್ಕೆ ನಿರ್ವಹಿಸಿರುತ್ತಾರೆ. 2020ರ ಕೊರೋನಾ ಸಾಂಕ್ರಾಮಿಕ ರೋಗ ಸಂದರ್ಭದಲ್ಲಿ ಕೋವಿಡ್ ಮಾರ್ಷಲ್ ಆಗಿ ಸೇವೆ ಸಲ್ಲಿಸಿರುತ್ತಾರೆ. ಇಂತಹ ಉತ್ತಮ ಕೆಲಸವನ್ನು ಮಾಡಿ ಇಲಾಖೆಯ ಕೀರ್ತಿಯನ್ನು ಹೆಚ್ಚಿಸಿರುವ ಇವರನ್ನು ಈ ಶುಭ ದಿನದಂದು ಇಲಾಖಾ ವತಿಯಿಂದ ಸನ್ಮಾನ ಮಾಡಲಾಗುತ್ತಿದೆ ಸರ್. ಘಟಕದ 2013ರಲ್ಲಿ ಗೃಹ ರಕ್ಷಕ ದಳದ ಸದಸ್ಯರಾಗಿ ಇಲಾಖೆಗೆ ಸೇರಿರುವ ಇವರು ಬೆಂಗಳೂರು ಗೃಹ ರಕ್ಷಕ ದಳ ಮತ್ತು ಪೌರ ರಕ್ಷಣಾ ಅಕಾಡೆಮಿಯಲ್ಲಿ ಪ್ರವಾಹ ರಕ್ಷಣಾ ಪ್ರಥಮ ಚಿಕಿತ್ಸೆ ತರಬೇತಿ, ನಿಸ್ಸಂಸು ಚಾಲನಾ ತರಬೇತಿ, ಗೃಹ ರಕ್ಷಕರ ಅಧಿಕಾರಿಗಳ ತರಬೇತಿ ಹಾಗೂ ರೈಫಲ್ ತರಬೇತಿಗಳನ್ನು ಪೂರೈಸಿರುತ್ತಾರೆ. ಕೊರೋನಾ ಸಾಂಕ್ರಾಮಿಕ ರೋಗ ಸಂದರ್ಭದಲ್ಲಿ ಕೋವಿಡ್ ಮಾರ್ಷಲ್ ಆಗಿ ಸೇವೆ ಸಲ್ಲಿಸಿರುತ್ತಾರೆ ಮತ್ತು ಜನಸಂದಣಿ ನಿಯಂತ್ರಣದ ಕೆಲಸ, ರೋಗಿಗಳನ್ನು ಆಸ್ಪತ್ರೆಗೆ ಸೇರಿಸುವ ಕೆಲಸ, ಮನೆ ಸೀಲ್ ಮಾಡಿ ಮತ್ತು ಕೇರಳದಲ್ಲಿ ನಡೆದ ವಿಧಾನಸಭಾ ಚುನಾವಣೆ ಹಾಗೂ 2020ರಲ್ಲಿ ನಡೆದ ಚೆನ್ನೈಯಲ್ಲಿ ನಡೆದ ವಿಧಾನಸಭಾ ಚುನಾವಣೆ, ಕುಂಭದ್ರೋಣ ಮಳೆಯ ಸಂದರ್ಭದಲ್ಲಿ ಸಾರ್ವಜನಿಕ ಹಾಗೂ ಆಸ್ತಿಪಾಸ್ತಿ ರಕ್ಷಣೆ, ಜಾನುವಾರುಗಳ ರಕ್ಷಣೆ ಮೊದಲಾದ ವಿವಿಧ ಕರ್ತವ್ಯಗಳನ್ನು ನಿಷ್ಠೆಯಿಂದ ಮಾಡಿರುತ್ತಾರೆ. ಪೊಲೀಸ್ ಠಾಣಾ ಕರ್ತವ್ಯಗಳನ್ನು ನಿರ್ವಹಿಸಿರುತ್ತಾರೆ. ಇವರ ಸಾಧನೆಗಳನ್ನು ಪರಿಗಣಿಸಿ ಈ ಶುಭ ದಿನದಂದು ಇಲಾಖೆ ವತಿಯಿಂದ ಸನ್ಮಾನ ಮಾಡಲಾಗುತ್ತಿದೆ. ಇನ್ನೋರ್ವರು ಶ್ರೀ ಖಾಲಿದ್, ಮೆಟಲ್ ಸಂಖ್ಯೆ 24. ಇವರು ಪ್ರಸ್ತುತ ದಕ್ಷಿಣ ಕನ್ನಡ ಜಿಲ್ಲಾ ಗೃಹ ರಕ್ಷಕ ದಳದ ಉಳ್ಳಾಲ ಘಟಕದ 2014ರಲ್ಲಿ ಗೃಹ ರಕ್ಷಕ ದಳ ಇಲಾಖೆಗೆ ಸೇರಿರುವ ಇವರು ಜಿಲ್ಲೆಯ ಹಿರಿಯ ಗೃಹ ರಕ್ಷಕರಲ್ಲಿ ಓರ್ವರು ಎಂದಾದರೆ ತಪ್ಪಲಾಗರದು. ಇವರು ಓರ್ವ ಕರ್ತವ್ಯ ನಿಷ್ಠಾವಂತ, ಯಾವುದೇ ವಾರದ ಕವಾಯತುಗಳಿಗೆ ತಪ್ಪದೆ ಉತ್ತಮ ಮನೋಭಾವನೆ ಹೊಂದಿರುವ ವ್ಯಕ್ತಿಯಾಗಿರುತ್ತಾರೆ. 1995ರಲ್ಲಿ ಪಥಸಂಚಲನ ತರಬೇತಿ, ಅಗ್ನಿಶಮನ ತರಬೇತಿ ಮಾಡಿರುತ್ತಾರೆ. ಇವರು ಲೋಕಸಭಾ ಮತ್ತು ವಿಧಾನಸಭಾ ಚುನಾವಣಾ ಕರ್ತವ್ಯಗಳನ್ನು ಕಾರಾಗೃಹ ಇಲಾಖೆ, RTO, ಅಗ್ನಿಶಾಮಕ ಇಲಾಖೆ, NCC, KSRTC ಇಲಾಖೆ ಹಾಗೂ ಪೊಲೀಸ್ ಠಾಣೆಗಳಲ್ಲಿ ಕರ್ತವ್ಯ ನಿರ್ವಹಿಸಿರುತ್ತಾರೆ. ಇವರ ಸಾಧನೆಗಳನ್ನು ಪರಿಗಣಿಸಿ ಈ ಶುಭ ದಿನದಂದು ಇಲಾಖಾ ವತಿಯಿಂದ ಆತ್ಮೀಯವಾಗಿ ಸನ್ಮಾನ ಮಾಡಲಾಗುತ್ತಿದೆ ಸರ್.
ನೆರವೇರಿಸಿಕೊಟ್ಟಂತಹ ಅತಿಥಿಗಳಿಗೆ ಹಾಗೂ ಸನ್ಮಾನವನ್ನು ಸ್ವೀಕರಿಸಿದಂತಹ
ತುಂಬಾ ಖುಷಿ ಆಗುತ್ತೆ. ನಿಮ್ಮ ಯೂನಿಫಾರ್ಮ್ ನೋಡಿದರೆ ನನ್ನ ಕಾಲೇಜ್ ಡೇಸು ನೆನಪು ಬರುತ್ತೆ. ನಾನು ಫಸ್ಟ್ ಸೇರಬೇಕಾಗಿರೋ ಯಾವ ಉದ್ದೇಶ ಇತ್ತು ಹಾಗೂ ಪಕ್ಕದಲ್ಲಿ ನನಗೆ ಅಡಿಷ್ನಲ್ SP ಅವರು ಕೂತ್ಕೊಂಡಾಗೆ ಏನೋ ಒಂಥರ ನನಗೆ ಮುಜುಗರನೂ ಆಯಿತು, ಖುಷಿನೂ ಆಯಿತು. ಮತ್ತು ನನಗೆ ಏನೋ ಒಂಥರ ಅದು ಯೂನಿಫಾರ್ಮ್ ಮುಟ್ಟಬೇಕು ಅಂತೇಳ್ಬಿಟ್ಟು ಅನಿಸ್ತಾ ಇರುತ್ತೆ. ರೀಸನ್ ಯಾಕೆ ಅಂದರೆ ಆ ಯೂನಿಫಾರ್ಮ್ದಲ್ಲಿ ನಮ್ಮ ತಂದೆಯವ್ರನ್ನ ನಾನು ಕಾಣ್ತಾ ಇದ್ದೆ. ನಮ್ಮ ತಂದೆಯವರೂ ಸಹ he was an retired SP. So ಹಾಗಾಗಿ ನನಗಿನ್ನೂ ಆ ಫೀಲಿಂಗ್ ಹೋಗಲಿಲ್ಲ. ಸೊ ಎಲ್ಲೇ ಪೊಲೀಸ್ ಡಿಪಾರ್ಟ್ಮೆಂಟು ಯೂನಿಫಾರ್ಮ್ದು ಎಲ್ಲೇ ಕಂಡ್ರೂ ಸಹ, ಈವನ್ ನಾನು ಮನೆಯಿಂದ ಆಫೀಸ್ವರೆಗೂ ಹೋಗೋವರೆಗೂ ಸಹ ಎಷ್ಟೇ ಜನ ನನಗೆ ಪೊಲೀಸ್ರವರು ಎಲ್ಲೇ ಕಾಣಿಸ್ತಾ ಇದ್ರು ಸಹ ಅವ್ರಿಗೆ ನಾನು ವಿಶ್ ಮಾಡಿ ಹೋಗ್ತಾ ಇರ್ತೀನಿ ನಾನು. ಸೊ ಅದು ನನಗೆ ಅದು ಸ್ಟಿಲ್ ಯಾಕೆ ಅಂತಂದರೆ ನಂದು ಋಣ ತುಂಬ ಇದೆ ಯೂನಿಫಾರ್ಮ್ ಸರ್ವಿಸ್ನಲ್ಲಿದ್ದವರಿಗೆ. ನಮ್ಮ ತಂದೆಯವರು ಅದರಿಂದನೇ, ನಾವು ಅದರಿಂದನೇ ಬೆಳೆದು ಅವರು ಪಡೆದಿರುವಂಥ ಏನು ಸ್ಯಾಲ್ರಿ ಇದೆ, ಆ ಸ್ಯಾಲ್ರಿಲಿಂದ ಇಲ್ಲಿವರೆಗೂ ಸಹ ನಾವು ಬಂದು ಈ ಸ್ಥಾನದಲ್ಲಿ ಕೂತ್ಕೊಂಡಿದ್ದೀವಿ ಅಂತಂದರೆ, ಸೊ ಅದು ಕೊಟ್ಟಿರುವಂಥ ನಮಗೆ ಒಂದು ಋಣ. ಹಾಗಾಗಿ ಖುಷಿಯಾಗುತ್ತೆ ನೋಡ್ತಾ ಇದ್ದರೆ. So first of all one thing, ನಿಮ್ಮ ಒಂದು ಹೋಮ್ ಗಾರ್ಡ್ಸ್ ಅನ್ನೋ ಶಬ್ದ ಎಲ್ಲಿಂದ ಶುರು ಆಯಿತು ಅಂತೇಳಿ ನಾನು ಮೆಲುಕು ಹಾಕ್ತಾ ಇದ್ದೆ. ಅವಾಗೆ ಅನ್ನಿಸ್ತು, ಒಂದು Indian paramilitary force ಮತ್ತು Indian police force, ಈ ಎರಡರ ಮಧ್ಯದಲ್ಲಿ ಇರುವಂಥದ್ದನ್ನೇ home guards. Home guards establish ಆಗಿರೋದು ಡಿಸೆಂಬರ್ 6, 1946ರಲ್ಲಿ. ಅವಾಗಿಂದ ಇಲ್ಲಿವರೆಗೂ ಸಹ ಹೋಮ್ ಗಾರ್ಡ್ಸು ಚಾಲನೆಯಲ್ಲಿದೆ, ಚಾಲ್ತಿಯಲ್ಲಿದೆ. ಅವಾಗೇ ಡಿಸೆಂಬರ್ 6, 1946ರಲ್ಲಿ ಬಾಂಬೆ ಪ್ರೆಸಿಡೆನ್ಸಿದಲ್ಲಿ ಒಂದು ಸಿವಿಲ್ ಅನ್ರೆಸ್ಟ್ ನಡೆಯುತ್ತೆ. ಅಂದರೆ ನಾಗರಿಕರ ಮಧ್ಯದಲ್ಲಿ ಸಮರ ನಡೆಯುತ್ತೆ. ಆ ಸಮರವನ್ನು ಕಂಟ್ರೋಲ್ ಮಾಡೋದಕ್ಕೆ ಒಂದು ಕಂಟ್ರೋಲ್ ಯೂನಿಟ್ ಫೋರ್ಸ್ ಅಂತೇಳ್ಬಿಟ್ಟು ಪ್ಯಾರಾಮಿಲಿಟ್ರಿ ಫೋರ್ಸು ಮತ್ತು ಸಿವಿಲ್ ಫೋರ್ಸ್ ಮಧ್ಯದಲ್ಲಿ ಸಿವಿಲ್ ಕಂಟ್ರೋಲ್ ಯೂನಿಟ್ ಫೋರ್ಸ್ ಅಂತೇಳ್ಬಿಟ್ಟು ಸ್ಥಾಪನೆ ಆಗುತ್ತೆ. ಈ ಬಾಂಬೆ ಪ್ರೆಸಿಡೆನ್ಸಿನಲ್ಲಿ ಸ್ಥಾಪನೆ ಆಗಿರುವಂಥದ್ದು. ಮತ್ತು ಎಲ್ಲ ರಾಜ್ಯದಲ್ಲಿನೂ ಸಹ ಇದನ್ನು ಏನು ಹೋಮ್ ಗಾರ್ಡ್ಸ್ ಅನ್ನೋದನ್ನು ಎಸ್ಟಾಬ್ಲಿಷ್ ಮಾಡಿರೋದು 1962 ಏನು ಇಂಡಿಯಾ ಮತ್ತು ಚೈನಾ ಯುದ್ಧ ನಡೆಯುತ್ತೆ. ಈ ಒಂದು ನಾಗರಿಕರನ್ನು ಹೇಗೆ ಹದ್ದುಬಸ್ತದಲ್ಲಿ ಇಡಬೇಕು, ಯಾಕಂದರೆ ಪ್ಯಾರಾಮಿಲಿಟ್ರಿ ಫೋರ್ಸು ಯುದ್ಧದಲ್ಲಿ ಇರ್ತಾರೆ, ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟು ಬೇರೆ ಬೇರೆ ಕೆಲಸಗಳಲ್ಲಿ ಕರ್ತವ್ಯದಲ್ಲಿ ನಿರ್ವಹಿಸ್ತಾ ಇರಬೇಕಾಗಿರುತ್ತೆ. ಈ ನಮ್ಮ ನಾಗರಿಕನ ಹೇಗೆ ಕಂಟ್ರೋಲ್ ಮಾಡಬೇಕು ಅನ್ನೋದನ್ನು ಆ ಒಂದು ಯೂನಿಟನ್ನು ಸ್ಥಾಪನೆ ಮಾಡಿದ್ದೇ ನೀವು. ಸೊ ಇಲ್ಲಿವರೆಗೂ ಸಹ ಅದು ನಡ್ಕೊತಾ ಬರ್ತಾ ಇದೆ. ನೀವು ನಮ್ಮ ಗೃಹ ರಕ್ಷಕರಾಗಿ ಇಲ್ಲದೇ ಇದ್ದಲ್ಲಿ ಖಂಡಿತವಾಗೂ ಹೇಳ್ತೀನಿ, ನಮ್ಮ ಟ್ರಾಫಿಕ್ ಮೂಮೆಂಟ್ ಆಗಿರ್ಬೋದು, ಅಥವಾ ಮನೆಯಲ್ಲಿ ಯಾವುದಾದ್ರೂ ಇಶ್ಯೂಸ್ ಆಗಿರ್ಬೋದು, ಅಥವಾ ದಾರಿಯಲ್ಲಿ ಹೋಗ್ತಾ ಇರಬೇಕಾದ್ರೆ ಸಣ್ಣ ಪುಟ್ಟ ಇಶ್ಯೂ ಅಂತೇಳಿ ನಾವು ಅನ್ಕೊತೀವಿ. ಎಷ್ಟೋ ಜನರನ್ನ ಕುಡಿದು ಮಲಗಿ ಬಿದ್ದಿರ್ತಾರೆ, ಅಂಥವ್ರನ್ನೆಲ್ಲರನ್ನು ಸಹ ನೀವು ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿರೋದು ನಾನು ನೋಡಿದ್ದೀನಿ. ಸುಮಾರು ಜನ ಇಲ್ಲೇ ಇದ್ದೀರಾ. ಸೊ ತಾವು ತುಂಬ ಸಹಾಯ ಮಾಡಿದ್ದೀರಾ, ತುಂಬ ಹೆಲ್ಪ್ ಮಾಡ್ತಾ ಇದ್ದೀರಾ, ತುಂಬ ಒಂದು ಅನಾಗರಿಕರನ್ನು ನಾಗರಿಕ ಕಥೆಯಲ್ಲಿ ನೀವು ತರುವಂಥ ಸ್ಥಾನದಲ್ಲಿ ನೀವು ನಿಂತು ಕರ್ತವ್ಯ ನಿರ್ವಹಿಸ್ತಾ ಇದ್ದೀರಾ. ಹಾಗಾಗಿ ಆ ಯೂನಿಫಾರ್ಮ್ಗೆ ತುಂಬಾ ಖುಷಿಯಾಗುತ್ತೆ, ತುಂಬಾ ನನಗೆ ಒಲವಿದೆ ಅದರಲ್ಲಿ. ಇನ್ನೊಂದು ವಿಷಯದಲ್ಲಿ ನನ್ನ ವೈಯಕ್ತಿಕ ವಿಷಯ ಹೇಳೋದಾದರೆ, ಯಾಕೆ ನಾನು ಯೂನಿಫಾರ್ಮ್ ಅಷ್ಟು ಇಷ್ಟಪಡ್ತೀನಿ ಅಂದರೆ, ನಾನು ಸಹ ಆರ್ಮಿ ಅಟ್ಯಾಚ್ಮೆಂಟ್ ಕ್ಯಾಂಪಲ್ಲಿನೂ ಸಹ ಇದ್ದೆ. ಸೊ ಆರ್ಮಿ ಅಟ್ಯಾಚ್ಮೆಂಟ್ ಕ್ಯಾಂಪ್ ಮುಗಿಸಿದವನು ನಾನು. ಸೊ ಅದ್ರ ಜೊತೆಗೂ ಸಹ ಶಾರ್ಟ್ ಸರ್ವಿಸ್ ಕಮಿಷನ್ದಲ್ಲಿ ಇದ್ದು ನಾನು ಬಿಟ್ಟು ಬಂದವನು. ನಂತರ ನಾನು KPSC UPSCದಲ್ಲಿ ನಾನು ಸೇರ್ಪಡೆಯಾಗಿ ಇವತ್ತಿನ ದಿನದಲ್ಲಿ ಇಲ್ಲಿಗೆ ಬಂದಿದ್ದೇನೆ. ಬಟ್ ಯಾವತ್ತೇ ಇರಲಿ ಹೇಗೆ ಇರಲಿ, ಸದಾ ನಿಮ್ಮ ಒಂದು ಈ ಒಂದು ನಾಗರಿಕತೆಯಲ್ಲಿ ದಾರಿ ನಡೆಸುವಂಥ ವ್ಯಕ್ತಿಗಳಂದರೆ ಅದು ತಾವೇ ಆಗಿರ್ತೀರ. ಮನೆಯಲ್ಲಿನೂ ಸಹ ತಾವು ಅದೇ ರೀತಿಯಲ್ಲಿ ಶಿಸ್ತು ಕಾಪಾಡ್ಕೊತ ಬಂದಿದ್ದೀರಾ, ಕಾಪಾಡ್ತಾ ಇದ್ದೀರಾ. ಇನ್ನು ಮುಂದೆನೂ ಸಹ ನಮ್ಮ ಒಂದು ಸಮಾಜವನ್ನು ಸುಧಾರಣೆ ತರಬೇಕು ಅಂತಂದರೆ ನಿಮ್ಮಂಥ ಯೂನಿಫಾರ್ಮ್ ಸರ್ವಿಸ್ನವರು ನಮಗೆ ಬೇಕಾಗಿದ್ದಾರೆ, ಅಗತ್ಯ ಇದೆ. ಸೊ ಈ ಸರ್ವಿಸು ನೀವು ಇದೇ ರೀತಿಯಲ್ಲಿ ಮುಂದುವರಿಸಿ ಅಂತ ಹೇಳುತ್ತಾ, ಇವತ್ತಿನ ದಿನದಲ್ಲಿ ತಾವು ಹೇಳಿದ್ದೀರಾ, ನಮ್ಮನ್ನು ಅಗಲಿರುವಂಥ ಯಾರು ನಮ್ಮ ಗೃಹ ರಕ್ಷಕರಿದ್ದಾರೆ ಅವರ ಆತ್ಮಕ್ಕೂ ಸಹ ಶಾಂತಿ ಸಿಗಲಿ ಅಂತ ಹೇಳ್ತಾ, ಅದೇ ರೀತಿಯಲ್ಲಿ ಅವರ ಕುಟುಂಬದ ಎಲ್ಲ ಸದಸ್ಯರಿಗೂ ಸಹ ದೇವರು ಶಕ್ತಿ ನೀಡಲಿ. ನಮ್ಮ ಕಡೆಯಿಂದ ಏನು ನಾವು ಯಾವ ರೀತಿ ಸಮಾಜಕ್ಕೆ ನಾವು ಸೇವೆ ಸಲ್ಲಿಸ್ತಾ ಇದ್ದೀವಿ, ನಮ್ಮ ಕಡೆಯಿಂದ ಆ ಕುಟುಂಬದವರಿಗೂ ಸಹ ಸಹಾಯಕರಾಗಿರುವಂತೆ ನಾವು ಕೆಲಸ ನಿರ್ವಹಿಸೋಣ ಅಂತ ಹೇಳ್ತಾ, ತಾವೆಲ್ಲರೂ ಸಹ ಇದೇ ರೀತಿಯಲ್ಲಿ ನಮ್ಮೊಟ್ಟಿಗೆ ಸಹ ಇರಿ, ಜೊತೆ ಇರಿ, ಮುನ್ನಡೆಸಿ, ಶಿಸ್ತು ಪಾಲನೆಯಲ್ಲಿ ನಮ್ಮ ಜೊತೆಗೆ ಸದಾ ಇರಬೇಕು ಅಂತ ಹೇಳ್ತಾ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತು, ನನಗೆ ಅವಕಾಶ ಕೊಟ್ಟಿರುವಂಥ ಎಲ್ಲ ಗೃಹ ರಕ್ಷಕ ದಳದವರಿಗೂ ಸಹ ಧನ್ಯವಾದಗಳು ಹೇಳ್ತಾ ಇದ್ದೇನೆ. Thank you. Jai Hind.
ನಾನಿವತ್ತು ಯೂನಿಫಾರ್ಮ್ನಲ್ಲಿ ಇದ್ದೀನಿ ಅಂತ ಹೇಳಿದ್ರೆ ಅದು ಹೋಮ್ ಗಾರ್ಡ್ಸೇ ಕಾರಣ. ಯಾಕೆ ಅಂದರೆ ನಾನು ಸಣ್ಣವನಿರಬೇಕಿದ್ರೆ ನನ್ನ ಊರು ಶಿವಮೊಗ್ಗ, ನಮ್ಮ ತಂದೆ ಹೈಸ್ಕೂಲ್ ಟೀಚರ್ ಆಗಿದ್ದರು, ಒಂದು ಏಡೆಡ್ ಹೈಸ್ಕೂಲ್ ಟೀಚರ್ ಆಗಿದ್ದರು. ಅವರು ಕೂಡ ಹೋಮ್ ಗಾರ್ಡ್ಸಲ್ಲಿ ಇದ್ದವ್ರೆ. ಅವಾಗೆಲ್ಲ ಟೀಚರ್ಸ್ ಎಲ್ಲರೂ ಕೂಡ ವಾಲಂಟಿಯರಾಗಿ ಸೇರ್ತಾಯಿದ್ರು ಹೋಮ್ ಗಾರ್ಡ್ಗೆ. ನಾನು ಆಲ್ಮೋಸ್ಟು ಈ ಪುಟ್ಟ ಹುಡುಗಿ ಇದ್ದಾಳಲ್ಲ ಅಷ್ಟು ದೊಡ್ಡವನು. ಯಾವಾಗಲೂ ನಮ್ಮ ತಂದೆ ಯೂನಿಫಾರ್ಮ್ ಹಾಕ್ಕೊಳ್ಳೋದು, ಶೂಸ್ನ ಪಾಲಿಷ್ ಮಾಡ್ಕೊಳ್ಳೋದು, ರೆಡಿ ಮಾಡ್ಕೊಳ್ಳೋದು. ಇಂಡಿಪೆಂಡೆನ್ಸ್ ಡೇ, ರಿಪಬ್ಲಿಕ್ ಡೇಗೆ ಅವರು ಹೋಗ್ತಾಯಿದ್ರು ಪರೇಡ್ಗೆ. ಮತ್ತು ವೀಕ್ಲಿ ಪೆರೇಡ್, ಮಂತ್ಲಿ ಪೆರೇಡೆಲ್ಲ ಇರೋದು ಆವಾಗಲೂ ಕೂಡ ಅನಿಸುತ್ತೆ. ಅವರು ಹೋಗ್ತಾಯಿದ್ರು. ಅದು ನೋಡಿ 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 ನನಗೆ ಯೂನಿಫಾರ್ಮ್ ಬಗ್ಗೆ ಒಲವು ಬಂತು. ಹಾಗಾಗಿ NCC ಸೇರಿಕೊಂಡೆ ನಾನು. ನಾನು ಕೂಡ Republic Day Karnataka state represent ಮಾಡಿದೆ. ಅವರು ಕೂಡ ಇಂಡಿಪೆಂಡೆನ್ಸ್ ಡೇಗೆ ಯೂನಿಫಾರ್ಮ್ ಹಾಕ್ಕೊಂಡು ನೆಹರು ಮೈದಾನ್, ನೆಹರು ಸ್ಟೇಡಿಯಂ ಅಂತ ಅಲ್ಲಿ ಹೋದರೆ ನಾನು ಕೂಡ NCC uniform ಹಾಕ್ಕೊಂಡು ಹೋಗ್ತಾಯಿದ್ದೆ. ಅವರೊಂದು ಕಡೆ ಹೋಮ್ ಗಾರ್ಡ್ಸ್ದೇ ಒಂದು ಪ್ಲಟೂನ್ ಇರೋದು, NCC ಕೆಡೆಟ್ಸ್ದೇ ಒಂದು ಪ್ಲಟೂನ್ ಇರೋದು. ಸೊ ಒಂಥರ ಪ್ರೌಡ್ ಮೂಮೆಂಟ್ ಅದು, ಭಾಳ ಹೆಮ್ಮೆ ಅನಿಸ್ತಾ ಇತ್ತು ನನಗೆ. ಸೊ ಹಾಗಾಗಿ ನನಗೆ ನಮ್ಮ ತಂದೆನೇ ಕೂಡ, ನಮ್ಮ ತಂದೆ ಹೋಮ್ ಗಾರ್ಡ್ಸಲ್ಲಿ ಇದ್ದಿದ್ದರಿಂದ ಹೋಮ್ ಗಾರ್ಡ್ ನನಗೆ ಪ್ರೇರೇಪಣೆ ಆಯಿತು ಯೂನಿಫಾರ್ಮ್ ಕಡೆ ಒಲವು ತೋರಿಸಲಿಕ್ಕೆ. ನಂತರ ದಿನಗಳಲ್ಲಿ ನಾನು ಡಿಫೆನ್ಸ್ ಸೇರಬೇಕು ಅಂತ ಭಾಳ ಆಸೆ ಇತ್ತು. ಕಂಬೈನ್ಡ್ ಡಿಫೆನ್ಸ್ ಸರ್ವಿಸ್ ಎಕ್ಸಾಮ್, ಊರು ಶಿವಮೊಗ್ಗ ಆಗಿದ್ದರಿಂದ ನಮಗೆ ಎಕ್ಸ್ಪೋಜರ್ ಇರಲಿಲ್ಲ. ಅದೇ ಬೆಂಗಳೂರಲ್ಲಿ ಇದ್ದಿದ್ದರೆ ಬಹುಶಃ ಎಕ್ಸಾಮ್ ಕ್ಲಿಯರ್ ಮಾಡ್ತಿದ್ನೋ ಏನೋ. ಆದರೂ ಕೂಡ ನಾನು ಅಲ್ಲಿ ಸಬ್ ಇನ್ಸ್ಪೆಕ್ಟರ್ಸ್ನ ನೋಡಿ ಶಿವಮೊಗ್ಗದಲ್ಲಿ ನಮ್ಮೂರಿನಲ್ಲಿ ನಾವೆಲ್ಲ ಯುವಕರಾಗಿದ್ದಾಗ ನೋಡಿ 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 ನಾ ಇದಕ್ಕೆ ಒಲವು, again uniform, love for uniform ಅಂತಾರೆ, ಒಲವು, ಇನ್ಕ್ಲಿನೇಷನ್, ಆಸಕ್ತಿ ಬಂದು ಸಬ್ ಇನ್ಸ್ಪೆಕ್ಟ್ರಾಗಿ ಇವತ್ತಿನ ದಿನ ನಾನು ಒಬ್ಬ ಅಧಿಕಾರಿಯಾಗಿ ದಕ್ಷಿಣ ಕನ್ನಡದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಸರ್ ಹೇಳ್ದಂಗೆ 1946ನೇ ಇಸ್ವಿಯಿಂದ ನಮ್ಮ ಭಾರತದಲ್ಲಿ ಹೋಮ್ ಗಾರ್ಡ್ಸ್ ಪ್ರಾರಂಭ ಆಯಿತು. ಬೇಸಿಕಲಿ ಇದು ಸರ್ವಿಸ್ ಓರಿಯೆಂಟೇಷನ್ ಇರ್ತಕ್ಕಂಥ ಮನಸ್ಸುಳ್ಳ ಸಿವಿಲಿಯನ್ಸ್ ಸೇರಿಕೊಳ್ಳುವಂಥ ಒಂದು ಆರ್ಗನೈಸೇಷನ್. ಅದಕ್ಕೆ ಈಗೆಲ್ಲ ಹೆಚ್ಚಿಗೆ ಅದಕ್ಕೆ ಬರ್ತಾ ಇಲ್ಲ ದಕ್ಷಿಣ ಕನ್ನಡದಲ್ಲಿ. ತಾವೆಲ್ಲ ಅವರಿಗೆ ಏನು ಇನ್ಫ್ಲೂಯೆನ್ಸ್ ಮಾಡಬೇಕು, ಅವರಿಗೆ ನೀವು ಪ್ರೇರೇಪಿಸಬೇಕು ಸೇರ್ಕೊಳ್ಳಿ. ಯಾಕೆ ಅಂದರೆ ಒಬ್ಬ ಹೋಮ್ ಗಾರ್ಡ್ ಒಂದು ಮನೆಯಲ್ಲಿದ್ದಾನೆ ಅಂದರೆ ಮನೆ ಶಿಸ್ತುಬದ್ಧವಾಗಿರುತ್ತೆ, ಮಕ್ಕಳು ಕೂಡ ನನ್ನ ಹಾಗೇನೆ ಅವರಿಗೆ ಎಕ್ಸ್ಪೋಜರ್ ಸಿಗತ್ತೆ. ಹೋಮ್ ಗಾರ್ಡ್ಸಲ್ಲಿರೋರಿಗೆ ಆಫೀಸರ್ಸ್ ಪರಿಚಯ ಆಗ್ತಾರೆ, ಎಲ್ಲ ಪರಿಚಯ ಆಗ್ತಾರೆ. ಮಕ್ಕಳಿಗೆ ವಿದ್ಯಾಭ್ಯಾಸದ ಜೊತೆಗೆ ಇತರ ಚಟುವಟಿಕೆಗಳಲ್ಲಿ ಅವರು ನೋಡ್ತಾರೆ, ಪೊಲೀಸ್ ಸ್ಟೇಷನಿಗೆ ಹೋಗ್ತಾರೆ, ಗೌರ್ಮೆಂಟ್ ಆಫೀಸಸ್ಗಳಿಗೆ ಹೋಗ್ತಾರೆ, ಎಲ್ಲ ಒಂದು ರೀತಿಯ ಈ ನಮ್ಮ ಸಮಾಜದಲ್ಲಿರ್ತಕ್ಕಂಥ ಪಬ್ಲಿಕ್ ಆಫೀಸ್ಗಳಿಗೆ ಅವ್ರ ಸಂಪರ್ಕ ಬರುತ್ತೆ. ಹಾಗಾಗಿ ಅವರಿಗೆ ಮುಂದೆ ಯಾರಿಗೆ ಗೊತ್ತು, ಇವಾಗ ಇವರೇ ಇವಾಗ ಬಂದಿದ್ದಾರೆ ಮಕ್ಕಳು, ಅವರಿಗೂ ಕೂಡ ನಮ್ಮನ್ನೆಲ್ಲ ನೋಡಿ ಅವರಿಗೆ ಒಂದು ರೀತಿಯ ಪ್ರೇರೇಪಣೆ ಬರ್ಬೋದು ಸಿವಿಲ್ ಸರ್ವಿಸಿಗೆ ಬರಲಿಕ್ಕೆ. ಬೇಸಿಕಲಿ ಸರ್ವಿಸ್ ಓರಿಯೆಂಟೇಷನ್ ಇರಬೇಕು ನಮಗೆ. ಅದು ಎಲ್ಲಿ ಸಿಗ್ತದೆ ಅಂದರೆ home guards, police, civil service sir ಇದ್ದಾರೆ ರೆವೆನ್ಯೂನಲ್ಲಿ, ಇವೆಲ್ಲ ಪಬ್ಲಿಕ್ ಸರ್ವಿಸ್ನಲ್ಲಿ ಬಹಳ ಮುಖ್ಯವಾದಂತಹ ಒಂದು ಕೆಲಸ ಮಾಡುವಂಥ ನಮ್ಮದೆಲ್ಲ ಒಂದು ಅಂಗಗಳಾಗಿದೆ. ಹಾಗಾಗಿ ನೀವೆಲ್ಲರೂ ಕೂಡ ಬೇರೆಯವರು ಕೂಡ ಎನ್ಕರೇಜ್ ಮಾಡಬೇಕು ಹೋಮ್ ಗಾರ್ಡ್ಸಿಗೆ ಸೇರ್ಕೊಳ್ಲಿಕ್ಕೆ. ಯಾಕೆಂದರೆ ಆವಾಗ ಶುರುವಾಗಿದ್ದು ಅದಿನ್ನೂ ಕೂಡ ನಾವು ಸದೃಢಗೊಳ್ಬೇಕೆ ಹೊರತು ವೀಕ್ ಆಗಬಾರ್ದು. ಜನ ಜಾಸ್ತಿ ಬರಬೇಕು, ಆವಾಗ ಇದು ಉಳ್ಕೊಳತ್ತೆ. ಇಲ್ಲಾಂದರೆ ಹಾಗೆ ಮರೆತು ಅದಕ್ಕೆ ಏನಂತಾರೆ, ರೇಟ್ ಆಫ್ ಆಟ್ರಿಷನ್ ಅಂತಾರೆ ಅಲ್ವಾ ಸರ್? ರೇಟ್ ಆಫ್ ಆಟ್ರಿಷನ್ ಅಂತಾರೆ. ಯಾರು ಹೋಮ್ ಗಾರ್ಡ್ ಸೇರಲಿಲ್ಲ ಅಂದರೆ ಮತ್ತಿನ್ಯಾರು, ಯಾರು ಪೊಲೀಸಿಗೆ ಸೇರಲಿಲ್ಲ ಅಂದರೆ ಮತ್ತಿನ್ಯಾರು, ಯಾರು ಆರ್ಮಿಗೆ ಸೇರಲಿಲ್ಲ ಅಂದರೆ ಮತ್ತಿನ್ನ ದೇಶ ಕಾಯೋರು, ಪೊಲೀಸಿಗೆ ಸೇರಲಿಲ್ಲ ಅಂದರೆ ಯಾರು ನಮ್ಮ ಸಿವಿಲ್ ನಿಮಗೆಲ್ಲ ರಕ್ಷಣೆ ಕೊಡೋರು. ಸೊ ರೇಟ್ ಆಫ್ ಅಟ್ರಿಷನ್ ಜಾಸ್ತಿ ಆಗುತ್ತೆ. ಹಾಗಾಗಿ ನೀವೆಲ್ಲರೂ ಕೂಡ ಸಂಖ್ಯಾಬಲ ಜಾಸ್ತಿ ಆಗೋ ಹಾಗೆ ನೀವು ನೋಡ್ಕೋಬೇಕು. ಆಮೇಲೆ ಇದು ನಾವು ಸಂಬಳಕ್ಕೋಸ್ಕರ ಮಾಡ್ತಾಯಿದ್ದೀವಿ, ಪಗಾರಕ್ಕೋಸ್ಕರ ಮಾಡ್ತಾಯಿದ್ದೀವಿ ಅಂತ ಮನಸ್ಸು ಇರಬಾರ್ದು. ಸೇವೆನೇ ಇರಬೇಕು ಫಸ್ಟ್ ಸೇವೆ, ಆಮೇಲೆ ಪಗಾರ ಅದು ಬರುತ್ತೆ, ರೆನ್ಯುಮರೇಷನ್, ಗೌರವಧನ. ಓಕೆ, ಸೊ ನೀವೆಲ್ಲರೂ ಕೂಡ ಬೇರೆಯವರು ಕೂಡ ಪ್ರೇರೇಪಣೆ ನೀಡ್ತಾ ಹೋಮ್ ಗಾರ್ಡ್ಸ್ ಸೇರ್ಕೊಳ್ಲಿಕ್ಕೆ ಇದರಲ್ಲಿ ಇದರ ಶಕ್ತಿಯನ್ನು ನೀವು ವೃದ್ಧಿಸ್ತಾ ನೀವು ಕೂಡ ಚೆನ್ನಾಗಿ ಪ್ರತಿದಿನ ನೀವು ಈ ಕೆಲಸ, ನಾನು ನೋಡಿದ್ದೇನೆ ನಮ್ಮ ಬಂಟ್ವಾಳ ಸರ್ಕಲ್ ಇರ್ಬೋದು, ಸೂರತ್ಕಲ್ಲಲ್ಲಿ ಲೇಡೀಸು, ಇತ್ತೀಚೆಗೆ ಲೇಡೀಸ್ಗೆ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ. ಅವ್ರ ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಓದ್ತಾ ಇದ್ದಾರೆ. ಕಾರಣ ಏನು ಅಂದರೆ ಶಿಸ್ತುಬದ್ಧವಾದ ಜೀವನ. ಒಂದು ಎಲ್ಲೋ ಒಂದು ರೀತಿಯಲ್ಲಿ ನಿಮ್ಮಲ್ಲಿ ನಮಗೆ ಗೊತ್ತಿಲ್ಲದಂಗೆ ಮನೆಯಲ್ಲಿ ಶಿಸ್ತು ಮೂಡುತ್ತೆ, ಬೆಳಗ್ಗೆ ಎಷ್ಟೊತ್ತಿಗೆ ಏಳಬೇಕು, ಇಷ್ಟೊತ್ತಿಗೆ ಹೋಗಬೇಕು ಅನ್ನೋದು. ಹಾಗಾಗಿ ಮಕ್ಕಳಲ್ಲೂ ಕೂಡ ಅದು, ಮಕ್ಕಳು ಕೂಡ ಅನುಕರಣೆ ಮಾಡ್ತಾರೆ ಗೊತ್ತಾಗದ ರೀತಿಯಲ್ಲಿ. ಸೊ ಎಲ್ಲರೂ ಕೂಡ ನೀವು ಪ್ರೇರೇಪಣೆ ನೀಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಹೋಮ್ ಗಾರ್ಡ್ಸ್ಗೆ ಸೇರ್ಕೊಳ್ಳೋ ಹಾಗೆ ಮಾಡಬೇಕು. ಇದೇ ಸಂದರ್ಭದಲ್ಲಿ ನಮ್ಮ ಸಮಾದೇಷ್ಟರು ಕೆಲವರಿಗೆಲ್ಲ ಆನರ್ ಮಾಡಿದ್ದಾರೆ, ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಹಾಗೆ ಇಬ್ಬರು ಹೋಮ್ ಗಾರ್ಡ್ಸ್ ತಮ್ಮ ಲೈನ್ ಆಫ್ ಡ್ಯೂಟಿನಲ್ಲಿ ಕೂಡ ಪ್ರಾಣವನ್ನು ಕೂಡ ಕಳ್ಕೊಂಡಿದ್ದಾರೆ. ಅವರಿಗೆ ನನ್ನ ಸಂತಾಪಗಳನ್ನು ಸೂಚಿಸ್ತಾ ನನಗೊಂದು ಅವಕಾಶವನ್ನು ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ನಾನು ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಅಧ್ಯಕ್ಷೀಯ ನೆಲೆಯಲ್ಲಿ ಎಲ್ಲ ಗೃಹರಕ್ಷಕರಿಗೆ ಧನ್ಯವಾದಗಳನ್ನು ಸಲ್ಲಿಸಿ ತಮ್ಮ 10 ವರ್ಷದ ಸೇವೆಯ ಬಗ್ಗೆ ಚೊಕ್ಕದಾಗಿ ತಿಳಿಸಿರುವಂತಹ ಜಿಲ್ಲಾ ಸಮಾದೇಷ್ಟರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದೀಗ ಕಾರ್ಯಕ್ರಮದ ಕಡೆಯ ಅಂಗವಾಗಿ ಧನ್ಯವಾದ ಸಮರ್ಪಣೆ.
ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಗೃಹರಕ್ಷಕ ದಳ ದಕ್ಷಿಣ ಕನ್ನಡ ಜಿಲ್ಲೆ ಇದರ ವತಿಯಿಂದ ಇವತ್ತು ಆಯೋಜಿಸಿದಂತಹ ಅಖಿಲ ಭಾರತ ಗೃಹರಕ್ಷಕ ದಳ ದಿನಾಚರಣೆಗೆ ಇನ್ನೋರ್ವರಾದಂಥ ನಮ್ಮ ಮುಖ್ಯ ಅತಿಥಿಗಳಾದಂಥ ಶ್ರೀ ರಾಜೇಂದ್ರ DS, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು, ದಕ್ಷಿಣ ಕನ್ನಡ ಜಿಲ್ಲೆ, ಇವರಿಗೂ ಕೂಡ ಸಮಸ್ತ ದಕ್ಷಿಣ ಕನ್ನಡ ಜಿಲ್ಲಾ ಅಧಿಕಾರಿ ಸಿಬ್ಬಂದಿ ಅವರವರು ಧನ್ಯವಾದ ಹೇಳ್ತಿದ್ದೇನೆ.
ಕೊಡ್ತಾ ಇದ್ದೇನೆ. ಇವರಿಗೂ ಗೌರವ ಸ್ಮರಣಿಕೆಯನ್ನು ನೀಡಿ ಗೌರವಿಸುವಂತೆ ಜಿಲ್ಲಾ ಸಮಾದೇಷ್ಟರ ಹತ್ರ ವಿನಂತಿಸಿಕೊಳ್ತಾ ಇದ್ದೇನೆ.
ಇನ್ನು ಇವತ್ತಿನ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ದಕ್ಷಿಣ ಕನ್ನಡ ಜಿಲ್ಲಾ ಸಮಾದೇಶರಾದಂತಹ ಡಾಕ್ಟರ್ ಮುರಳಿ ಮೋಹನ್ ಚೂಂತಾರ್ ಅವರಿಗೂ ಕೂಡ ದಕ್ಷಿಣ ಕನ್ನಡ ಜಿಲ್ಲೆ ಅಧಿಕಾರಿ ಸಿಬ್ಬಂದಿಗಳ ಪರವಾಗಿ ಧನ್ಯವಾದ ಸಮರ್ಪಿಸುತ್ತಿದ್ದೇನೆ.
ಇವರಿಗೆ ಬೋಧಕರು ಸ್ಮರಣಿಕೆಯನ್ನು ನೀಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಇನ್ನು ಇವತ್ತಿನ ಕಾರ್ಯಕ್ರಮಕ್ಕೆ ಬೆಂಗಳೂರು ಕೇಂದ್ರ ಕಚೇರಿಯಿಂದ ಆಗಮಿಸಿದಂಥ ಬೋಧಕರಾದಂಥ ಕಿಶೋರ್ ಸರ್ ಅವರನ್ನು ಕೂಡ ನಮ್ಮ ಎಲ್ಲ ಅಧಿಕಾರಿ ಸಿಬ್ಬಂದಿಗೆ ಪರವಾಗಿ ಸ್ವಾಗತಿಸಿದ್ದೇನೆ. ಇನ್ನು ನಮ್ಮ ಮಂಗಳೂರಿನ ಸೀನಿಯರ್ ಪ್ಲಟೂನ್ ಕಮಾಂಡರ್ ಆದಂಥ ಮಾರ್ಕ್ ಶೆರಾ ಅವರಿದ್ದಾರೆ. ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಅಧಿಕಾರಿ ಹಾಗೂ ಸಿಬ್ಬಂದಿಗಳ ಪರವಾಗಿ ಧನ್ಯವಾದ ಸಮರ್ಪಿಸಿದ್ದೇನೆ. ಇನ್ನು ಇವತ್ತಿನ ಎಲ್ಲ ಸಿಬ್ಬಂದಿ ಅಧಿಕಾರಿ ಸ್ವಾಗತಿಸಿದ್ದೇನೆ. ಹಾಗೂ ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ದಕ್ಷಿಣ ಕನ್ನಡ ಜಿಲ್ಲೆಯ ಆಗಮಿಸಿದಂತಹ ಎಲ್ಲ ಘಟಕಾಧಿಕಾರಿ ಹಾಗೂ ಸಿಬ್ಬಂದಿ ವರ್ಗವನ್ನು ಸ್ವಾಗತಿಸುತ್ತಿದ್ದೇನೆ. ಅದೇ ರೀತಿ ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಪತ್ರಕರ್ತರು ಹಾಗೂ ದೃಶ್ಯ ಮಾಧ್ಯಮದವರನ್ನು ಕೂಡ ಈ ಕಾರ್ಯಕ್ರಮದಲ್ಲಿ ಸಮಸ್ತ ಅಧಿಕಾರಿ ಮತ್ತು ಸಿಬ್ಬಂದಿಗಳ ಪರವಾಗಿ ಸ್ವಾಗತಿಸಿದ್ದೇನೆ.
ಎಲ್ಲರಿಗೂ, ಎಲ್ಲ ಅತಿಥಿಗಳಿಗೆ, ಗಣ್ಯರಿಗೂ.